Sir, Delhi ಹೋಗಿದ್ರಿ ಸರ್, ಖರ್ಗೆ ಅವ್ರು ಭೇಟಿಯಾಗಿದ್ರು.
ಈ ಈ ಕಾರ್ಯಕ್ರಮ ಗಡ್ಕರಿ ಅವ್ರನ್ನ ಕರ್ಕೊಂಡ್ ಬರ್ಲಿಕ್ಕೆ ಹೋಗಿದ್ದೀವಿ ಹೇಳಿ.
ಏನು ಹೊಸ ರಾಜ
ಹ್ಮ್ ಯಾವ್ದು ಖರ್ಗೆ ಅವ್ರು ನಮ್ಮ ವರಿಷ್ಠರು, ಅವ್ರು ಭೇಟಿಯಾಗಲೇಬೇಕು ಹೋದಾಗ.
ಯಾರು ಸರ್ ಖರ್ಗೆ ಅವ್ರನ್ನ ಭೇಟಿಯಾಗಿದ್ರು ಸರ್, ಏನ್ ಮಾತ್ರ ರಾಜಕೀಯ
ಬಹಳ ದಿವಸ ಭೇಟಿಯಾಗಿರಕ್ಕಿಲ್ಲ ಆಗಿದ್ದೀವಿ. ಸೊ ಅಷ್ಟೇ, ಅದೇನೆ ಭೇಟಿ ಸಹಜ ಭೇಟಿ ಅಷ್ಟೇ.
ಸರ್, ಏನಾದ್ರು ಹೊಸ ರಾಜಕೀಯ ಸಂಚಲನ ಸೃಷ್ಟಿಯಾಗುವ ಸಾಧ್ಯತೆ ಸರ್ ರಾಜ್ಯದಲ್ಲಿ?
ಅಂಥದ್ದು ಯಾವ್ದು ಲಕ್ಷಣಗಳು ಕಾಣ್ತಾ ಇಲ್ಲ, ಹೇಳಿದ್ರಲ್ಲ, ಅಂತ ಲಕ್ಷಣ ಇಲ್ಲ. ಸೊ ಹೊಸ ರಾಜಕೀಯ ಸಂಚಲನ ಆಗ್ಲಿ, ಹೊಸ ರಾಜಕೀಯ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ನಡೆಯುವಂತ ಲಕ್ಷಣಗಳು ನಮಗೇನು ಕಂಡು ಬರ್ತಾ ಇಲ್ಲ.
ಸರ್, ಯಾಕೋ ಮುಖ್ಯಮಂತ್ರಿ ಮೇಲೆ ಸಾಕಷ್ಟು ಒತ್ತಡ ಬರ್ತಿರುವಂತ ಸರ್, ರಾಜೀನಾಮೆ ಕೊಡ್ಲೇಬೇಕು ಅನ್ನೋ ಒತ್ತಡವನ್ನ ವಿರೋಧ ಪಕ್ಷ ವಿರೋಧ ಏನಾದ್ರು ಹೈಕಮಾಂಡ್ದಿಂದ ಏನಾದ್ರು ಸೂಚನೆ?
ಯಾರು ಯಾರು ಹಾಕ್ಯಾರ? ವಿರೋಧ ಪಕ್ಷದವ್ರು ಹಾಕಿದಾರ ಅವ್ರು. ಹೈಕಮಾಂಡ್ ನಮ್ಮ ಪಕ್ಷದಿಂದ ಯಾವುದೇ ಇಲ್ಲ. ವಿರೋಧ ಪಕ್ಷದಲ್ಲಿ ಎರಡು ಮೂರು ತಿಂಗಳಿಂದ ಹೇಳ್ತಿದ್ದಾರೆ, ಇವತ್ತಲ್ಲ. ಸೊ ಹೇಳೇ ಹೇಳ್ತಾರ. ಸೊ ನಾವು ಕಾನೂನು ರೀತಿ ಹೋರಾಟ ಮಾಡೋಣ ನಿರ್ಧಾರ ಮಾಡಿದ್ವಿ.
ಈಗಾಗಲೇ ಸರ್ ಇಡಿ ಕೂಡ ಪ್ರಕರಣ ದಾಖಲಿಸಿಕೊಂಡಿರುವಂತ ಸರ್.
ಮಾಡಿದ್ರೆ ಮಾಡ್ಲಿ, ಮಾಡ್ಲಿಕ್ಕೆ ಅಂತಂದ್ರೆ ಇಲ್ಲ, ಮಾಡ್ಬೋದು ಅವರು ಕೂಡ. ಮಾಡ್ಲಿಕ್ಕೆ ಅದಕ್ಕಾದ್ರೆ ಮಾಡ್ಲಿ, ಸತ್ಯಾಂಶ ಹೊರಗೆ ಬರ್ತದೆ.
ಸರ್, ಇನ್ನೊಂದು ಸರ್, ಇವಾಗ ಪಿ ರಾಜು ಅವರು ನಿನ್ನೆ ಪತ್ರಿಕಾಗೋಷ್ಠಿ ನಡೆಸ್ತಾರೆ belgavi ಯಲ್ಲಿ. ಆ, belgavi ಯ ಸಚಿವರೊಬ್ಬರು ಭೂ ಕಬಳಿಕೆ ಮಾಡಿದ್ದಾರೆ, ಅವನ್ನೆಲ್ಲ ಅವ್ರ ವಿರುದ್ಧ ಕೂಡ ಪ್ರಕರಣ ದಾಖಲು ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳಿದ್ದಾರೆ.
ಹೇಳ್ಬೇಕಲ್ಲ ಯಾರು ಏನು ಎಲ್ಲಿ ಅಂತ ಹೇಳಿದಾಗ ಮುಂದೆ ಅದಕ್ಕೆ ಹೇಳಲಿಕ್ಕೆ ಆಗ್ತದೆ. ಇನ್ನೂ ಅದು ಅರ್ಧ ಇದೆ, ಅವ್ನು ಪೂರ್ಣ ಹೇಳಿದಾಗ ಪೂರ್ಣ ಪ್ರಮಾಣದ ಪ್ರತಿಕ್ರಿಯೆ ನಾವು ಕೊಡ್ತೀವಿ. ಎಲ್ಲಿ ಎಲ್ಲಿ ಎದ್ದೇ ಇಲ್ಲ, ಎಲ್ಲಿದೆ?
ನಾವು ಜನ ಹೇಳ್ತಿದ್ದಾರೆ ಸರ್, ಸತೀಶ್ ಜಾರ್ Satish Jarkiholi ಅವ್ರು ಆಗ್ಬೇಕು ನಮ್ಮ ಸಿ ಎಂ ಅಂತ.
ಏ ಎದ್ದೇ ಇಲ್ಲ, ಯಾವ್ದು ಎದ್ದೇ ಇಲ್ಲ, ಯಾರು ಎದ್ದೇ ಇಲ್ಲ. ದಲಿತ ಅಂತ ಏನಿಲ್ಲ, ಏನ್
ಟ್ರೋಲ್ ಆಗ್ತಾ ಇದೆ ಸರ್.
ಸರ್, ಅರ್ಧ ಗಂಟೆ ಅವರು ಖರ್ಗೆ ಅವ್ರ ಜೊತೆ ಅರ್ಧ ಗಂಟೆ ಎಲ್ಲ ಚರ್ಚೆ ಮಾಡಿದ್ರು.
ಏನಿಲ್ಲ. ಅರ್ಧ ಗಂಟೆ ಒಂದು ಗಂಟೆ ಕೂತಿದ್ವಿ, ಚರ್ಚೆ ಮಾಡಿದ್ವಿ ಅಷ್ಟೇ. ಚರ್ಚೆ ಮಾಡಿದ್ವಿ,
ಅದು ಮೂಡ ಹಗರಣ ಬಗ್ಗೆನೂ ಚರ್ಚೆ ಮಾಡಿದ್ರ ಅಂತಂದು.
ಯಾವ್ದಿಲ್ಲ, ಯಾವುದೇ ಹಗರಣ ಇಲ್ಲ. ರಾಜಕೀಯ ನಮ್ಮ ಕೆಲವು ಸಮಸ್ಯೆಗಳನ್ನ ಚರ್ಚೆ ಮಾಡಿದ್ವಿ ಅಷ್ಟೇ.
ಅಲ್ಲ, ದಲಿತ ಸಿ ಎಂ ಕೂಗು ಬರ್ತಾ ಇದೆ ಸರ್ ರಾಜ್ಯದಲ್ಲಿ.
ಇಲ್ಲ ಇಲ್ಲ ಇಲ್ಲ, ಯಾವ್ದು
ಸರ್, ಮತ್ತೆ ಸಾಮಾಜಿಕ ಟ್ರೋಲ್ ಆಗ್ತಾ ಇದೆ ಸರ್.
ಮಾಡೋರು ಮಾಡೋರು, ಅದಕ್ಕೇನು ಫ್ರೀ ಆಗಿ ಮಾಡ್ತಾರೆ, ಅದೇನು ಅದಕ್ಕೇನು ದುಡ್ಡು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಟ್ರೋಲ್ ಹಾಗೆ ಆಗ್ತದೆ, ಅವ್ರವ್ರ ಅಭಿಮಾನಿಗಳು ಮಾಡ್ತಾರೆ.
ತಮ್ಮ ಹೆಸರು ಬಹಳ ಕೇಳಿ ಬರ್ತಾ ಇದೆ ಈಗ.
ಅದಕ್ಕೂ ಈ ಬದಲಾವಣೆಗೆ ಏನು ಸಂಬಂಧ ಇಲ್ಲ.
ಏನಾದ್ರು ಹೈಕಮಾಂಡ್ದಿಂದ ಏನಾದ್ರು ಸೂಚನೆ?
ಹೈಕಮಾಂಡ್ ನಮ್ಮ ಪಕ್ಷದಿಂದ ಯಾವುದೇ ಇಲ್ಲ. ವಿರೋಧ ಪಕ್ಷದಲ್ಲಿ ಎರಡು ಮೂರು ತಿಂಗಳಿಂದ ಹೇಳ್ತಿದ್ದಾರೆ, ಇವತ್ತಲ್ಲ. ಸೊ ಹೇಳೇ ಹೇಳ್ತಾರ. ಸೊ ನಾವು ಕಾನೂನು ರೀತಿ ಹೋರಾಟ ಮಾಡೋಣ ನಿರ್ಧಾರ ಮಾಡಿದ್ವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.